ನಮಸ್ತೆ ವೀಕ್ಷಕರೇ, ಇವತ್ತು ನಾವು ರೆಂಜಾಳ ಭಾಗದ ಒಬ್ಬ ಕೃಷಿಕರ ಗದ್ದೆ ಭಾಗದಲ್ಲಿದ್ದೀವಿ. ಇವರಿಗೆ ನಾವು ನಮ್ಮ ಸಾವಯವ ಗೊಬ್ಬರದ ಒಂದು ಸ್ಪ್ರೆಡ್ಡರನ್ನು ಲಾಸ್ಟ್ ಟೈಮು ಇವರಿಗೆ, ಇವರು ಉಪಯೋಗಿಸ್ತಾ ಇದ್ದ ರಾಸಾಯನಿಕ ಗೊಬ್ಬರದ ಜೊತೆಗೆ ಪ್ರಮಾಣ ಕಡಿಮೆ ಮಾಡಿಸಿ, ರಾಸಾಯನಿಕ ಗೊಬ್ಬರದ ಪ್ರಮಾಣವನ್ನು ಕಡಿಮೆ ಮಾಡಿಸಿ ಆ ಸಾವಯವ ಗೊಬ್ಬರದ ಒಂದು ಸ್ಪ್ರೆಡ್ಡನ್ನು ಕೊಟ್ಟಿದ್ದೀವಿ. ಮೊದಲಿಗೆ ನೋಡಬೇಕಾದ್ರೆ ಇದು ತುಂಬಾ ಗ್ರೋತ್ ಎಲ್ಲ ಕಡಿಮೆ ಇತ್ತು, ಏನೂ ಇರಲಿಲ್ಲ. ಇವಾಗ ಸ್ವಲ್ಪ ಗ್ರೋತ್ನೆಸ್ ಚೆನ್ನಾಗಿ ಬಂದಿದೆ, ಬಟ್ ಅದರಲ್ಲಿ ತುಂಬಾ ದೂರ ದೂರ ಬಂದಿರೋದ್ರಿಂದ ನಾವಿವಾಗ ನಮ್ಮ ಹೆಮ್ಮೆಯ ಸಾವಯವ ಗೊಬ್ಬರವನ್ನು ಕಂಪ್ಲೀಟಾಗಿ ಕೊಡ್ತಾ ಇದ್ದೀವಿ ಇವರಿಗೆ. ಈ ಒಂದು ಗಿಡಗಳು ನೆಕ್ಸ್ಟ್ ಈ ಭತ್ತ ಯಾವ ರೀತಿ ಬರುತ್ತೆ ಅಂತ ಹೇಳಿ ಇದು ಉಪಯೋಗಿಸಿ 20 ದಿವಸದ ನಂತರ ನಿಮಗೆ ಕಂಪ್ಲೀಟಾಗಿ ಇದು ಯಾವ ರೀತಿ ಬರುತ್ತೆ, ಇದು ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ 20 ದಿವಸದ ನಂತರ ಮತ್ತೆ ಹೇಳ್ತೀವಿ. ಈ ಗೊಬ್ಬರವನ್ನು ಆ್ಯಕ್ಚುಲಿ 3 ಸ್ಟೆಪ್ಪಲ್ಲಿ ಹಾಕುವಂಥದ್ದು. ಫಸ್ಟಿಗೆ ಬೀಜೋಪಚಾರದಲ್ಲಿ ಕೊಡಬೇಕು, ಅದಾದಮೇಲೆ ಅವರು ಉಪಯೋಗಿಸ್ತಾ ಇದ್ದ ರಾಸಾಯನಿಕ ಗೊಬ್ಬರವನ್ನು ಕಡಿಮೆ ಮಾಡಲಿಕ್ಕೆ ಹೇಳ್ತೀವಿ. ನೆಕ್ಸ್ಟ್ ಮತ್ತೆ ಈ ಸಾವಯವ ಗೊಬ್ಬರವನ್ನು ಮರಳಿನ ಜೊತೆ ಮಿಕ್ಸ್ ಮಾಡಿ ಅಥವಾ ಸ್ಪ್ರೇಯರೆಲ್ಲ ಹಾಕಿ, ನೀರಿನ ಕ್ಯಾನಲ್ಲಿ ಸ್ಪ್ರೇಯರೆಲ್ಲ ಹಾಕಿ ಕೊಡಲಿಕ್ಕೆ ಹೇಳ್ತೀವಿ. ಯಾವುದಾದ್ರೂ ಒಂದು ಥರದಲ್ಲಿ ಕೊಡಲಿಕ್ಕೆ ಹೇಳ್ತೀವಿ. ಈ ರೀತಿ ಕೊಟ್ಟಾಗ ಅದರಲ್ಲಿ ಫಸಲು ಕೂಡ ತುಂಬ ಚೆನ್ನಾಗಿ ತೆಗಿಲಿಕ್ಕಾಗುತ್ತೆ, ಪ್ಲಸ್ ಗೊಬ್ಬರನೂ ತುಂಬ ಚೆನ್ನಾಗಿ ಬರುವಂಥದ್ದು. ಮತ್ತು ಸಾವಯವ ಗೊಬ್ಬರವನ್ನು ಕಂಪ್ಲೀಟಾಗಿ 1 ವರ್ಷದ ನಂತರ ಕಂಪ್ಲೀಟಾಗಿ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿ ಕಂಪ್ಲೀಟ್ ಕಡಿಮೆ ಮಾಡಿಸಿ ಕಂಪ್ಲೀಟಾಗಿ ಸಾವಯವ ಗೊಬ್ಬರವನ್ನು ಉಪಯೋಗಿಸಲಿಕ್ಕೆ ಇದು ಮಾಡ್ತೀವಿ. ಇದರಿಂದಾಗಿ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಮತ್ತು ಮಣ್ಣಿನ ಫಲವತ್ತತೆ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಬರುತ್ತೆ. ರಾಸಾಯನಿಕ ಗೊಬ್ಬರವನ್ನು ಕಂಪ್ಲೀಟಾಗಿ ನಿಲ್ಲಿಸಬೇಕು ಅಂತ ಹೇಳುವ ನಮ್ಮ ಉದ್ದೇಶದಿಂದ ಇದು ಕೃಷಿಕರಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ, ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿ ಆಗ್ತಾ ಹೋಗ್ತವೆ. ಈ ರೀತಿ ಆದಾಗ 100% ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮ್ಗೆ ಯಾರಿಗಾದರೂ ಇದರಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಈ ಒಂದು ಸ್ಕ್ರೀನಲ್ಲಿ ಬರುವಂಥ ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ರೀತಿ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ತುಂಬ ಮಂದಿ ರೈತರಿಗೆ ಇದು ಹೆಲ್ಪ್ ಆಗುತ್ತೆ. ಈ ಸಾವಯವ ಗೊಬ್ಬರದ ಹೆಚ್ಚಿನ ಮಾಹಿತಿಯಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅದೇ ರೀತಿ ನನಗೆ ಇದ್ರ ಜೊತೆ ಹೆಲ್ಪ್ ಮಾಡಿರುವಂಥ ಸ್ವಸ್ತಿಕ್ ಪೂಜಾರಿ ಅವರಿಗೂ ಕೂಡ thank you ಹೇಳ್ತೀನಿ. ಅದೇ ರೀತಿ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ನನ್ನ ಒಂದು ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ರೀತಿಯ ಸಹಾಯ ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Thank you, thank you so much.